ನಮಸ್ಕಾರ ಸ್ನೇಹಿತರೆ, ನಾನು ಈ ದಿನ ಹೇಳುತ್ತಿರುವ ಎಲ್ಲ ಮಾತುಗಳು ನನ್ನವಲ್ಲ, ಸಂಪೂರ್ಣ ಟೋನಿ ರಾಬಿನ್ಸ್ ಎಂಬ ಸಾಧಕನೊಬ್ಬನ ಮಾತುಗಳು. ನಮ್ಮ ಜೀವನದಲ್ಲಿ ಎರಡು ದಿನಗಳು ಬಹಳ ಮುಖ್ಯ. ಒಂದು ನಾವು ಹುಟ್ಟಿದ ದಿನ, ಇನ್ನೊಂದು ನಾವು ಏಕೆ ಹುಟ್ಟಿದ್ದೇವೆ ಎಂಬುದನ್ನು ಅರಿತುಕೊಂಡ ದಿನ. ಸ್ನೇಹಿತರೆ, ಅನೇಕ ಬಾರಿ ನಾವು ನಮ್ಮ ಕನಸುಗಳನ್ನು ಮುಂದೂಡುತ್ತಿರುತ್ತೇವೆ. ಇನ್ನೂ ಸಮಯ ಬಾಕಿ ಇದೆ, ಇನ್ನೂ ಸಿದ್ಧತೆ ಬೇಕಾದಷ್ಟು ಆಗಬೇಕಿದೆ ಎಂಬುದಾಗಿ ಹೇಳುತ್ತಿರುತ್ತೇವೆ. ಆದರೆ ನಿಜ ಹೇಳಬೇಕೆಂದರೆ ನಮ್ಮ ಜೀವನವನ್ನು ಬದಲಾಯಿಸಲು ಒಂದು ಗಟ್ಟಿ ನಿರ್ಧಾರ ಸಾಕು. ಇಂದು ನಾವು ತೆಗೆದುಕೊಳ್ಳುವ ನಿರ್ಧಾರವೇ ನಾಳೆಯ ಜೀವನದ ಗುಣಮಟ್ಟವನ್ನು ನಿರ್ಧರಿಸುತ್ತದೆ. ಎಷ್ಟೋ ಜನರು ತಮ್ಮ ಗುರಿಗಳನ್ನು ತಲುಪಲು ಭಯಪಡುವರು. ವೈಫಲ್ಯದ ಭಯ, ಇತರರು ಏನು ಹೇಳುತ್ತಾರೆ ಎಂಬ ಭಯ. ಆದರೆ ನೆನಪಿರಲಿ, ವೈಫಲ್ಯ ಎಂಬುದಂತಹುದೇ ಇಲ್ಲ. ವೈಫಲ್ಯವೆಂದರೆ ಪಾಠ. ಪ್ರತಿ ತಪ್ಪು ನಮಗೆ ಒಂದು ದಾರಿ ತೋರಿಸುತ್ತದೆ, ಪಾಠ ಕಲಿಸುತ್ತದೆ. ನೀವು ಬಯಸಿದ ಜೀವನವನ್ನು ನಿರ್ಮಿಸುವ ಶಕ್ತಿ ನಿಮ್ಮೊಳಗೇ ಇದೆ. ನಂಬಿಕೆ ಇಡಿ. ನಿಮ್ಮ ಕನಸುಗಳನ್ನು ಕಾಗದದಲ್ಲಿ ಬರೆದಿಟ್ಟುಕೊಳ್ಳಿ. ದಿನಕ್ಕೊಂದು ಹೆಜ್ಜೆ ಇಡಿ. ಚಿಕ್ಕ ಚಿಕ್ಕ ಬದಲಾವಣೆಗಳು ದೊಡ್ಡ ದೊಡ್ಡ ಯಶಸ್ಸಿನ ದಾರಿಯತ್ತ ಕೊಂಡೊಯ್ಯುತ್ತವೆ. ಆದುದರಿಂದ ಸ್ನೇಹಿತರೆ, ಇಂದೇ ನಿರ್ಧಾರ ಮಾಡಿ, ನಾನು ಬದಲಾವಣೆ ತರುತ್ತೇನೆ, ನಾನು ನನ್ನ ಕನಸುಗಳನ್ನು ನನಸಾಗಿಸುತ್ತೇನೆ, ನಾನು ನನ್ನ ಜೀವನದ ಶಿಲ್ಪಿ, ಇದು ನನ್ನ ಸಮಯ, ಇದು ನನ್ನ ಕ್ಷಣ ಎಂದು ಹೇಳುತ್ತಲೇ ಮುನ್ನಡೆಯಿರಿ. ಮುನ್ನಡೆದು ನಿಮ್ಮ ಗುರಿಯನ್ನು ತಲುಪಿರಿ. ಧನ್ಯವಾದಗಳು.